Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 50ಕ್ಕೂ ಅಧಿಕ English To Kannada ವೊಕ್ಯಾಬ್ಯುಲರಿಯನ್ನು ಕಲಿಯೋಣ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. First word, student. Student ಅಂದರೆ ವಿದ್ಯಾರ್ಥಿ. ಟೀಚರ್. ಟೀಚರ್ ಅಂದರೆ ಅಧ್ಯಾಪಕ, ಶಿಕ್ಷಕಿ. ನೆಕ್ಸ್ಟ್ ಪ್ರಿನ್ಸಿಪಾಲ್. ಪ್ರಿನ್ಸಿಪಾಲ್ ಅಂದರೆ ಪ್ರಾಚಾರ್ಯ. ಕ್ಲಾಸ್ ರೂಮ್. ಕ್ಲಾಸ್ ರೂಮ್ ಅಂದರೆ ತರಗತಿ ಕೋಣೆ, ತರಗತಿ ಕೋಣೆ. ಬ್ಲ್ಯಾಕ್ ಬೋರ್ಡ್. ಬ್ಲ್ಯಾಕ್ ಬೋರ್ಡ್ ಅಂದರೆ ಕಪ್ಪು ಫಲಕ. ನೆಕ್ಸ್ಟ್ ಚಾಕ್ ಅಂದರೆ ಚಾಪೀಸ್. ಇದನ್ನು ಕನ್ನಡದಲ್ಲಿ ಸುಡುಚೂನು ಎಂದು ಕರೆಯುತ್ತಾರೆ. ಡೆಸ್ಕ್. ಡೆಸ್ಕ್ ಅಂದರೆ ಮೇಜು. ಬೆಂಚ್. ಬೆಂಚ್ ಅಂದರೆ ಕುರ್ಚಿ. ನೆಕ್ಸ್ಟ್ ಬುಕ್. ಬುಕ್ ಅಂದರೆ ಪುಸ್ತಕ. ನೋಟ್ಬುಕ್. ನೋಟ್ಬುಕ್ ಅಂದರೆ ಕನ್ನಡದಲ್ಲೂ ನೋಟ್ಬುಕ್ ಎಂದೇ ಕರೆಯುತ್ತಾರೆ. Next word cold. Cold ಅಂದರೆ ತಣ್ಣಗೆ. ಟೇಸ್ಟಿ. ಟೇಸ್ಟಿ ಅಂದರೆ ರುಚಿಕರ. ನೆಕ್ಸ್ಟ್ ವರ್ಡ್ ಹಂಗ್ರಿ. ಹಂಗ್ರಿ ಅಂದರೆ ಹಸಿವಾಗಿರು ಅಥವಾ ಹಸಿವು. ಥರ್ಸ್ಟಿ. ಥರ್ಸ್ಟಿ ಅಂದರೆ ಬಾಯಾರಿಕೆ. ಕುಕ್. ಕುಕ್ ಅಂದರೆ ಅಡುಗೆ ಮಾಡು. ನೆಕ್ಸ್ಟ್ ವರ್ಡ್ ಸರ್ವ್. ಸರ್ವ್ ಅಂದರೆ ಬಡಿಸುವುದು. ಪ್ಲೇಟ್. ಪ್ಲೇಟ್ ಅಂದರೆ ತಟ್ಟೆ. ಗ್ಲಾಸ್. ಗ್ಲಾಸ್ ಅಂದರೆ ಗಿಲಾಸು. Next word spoon. Spoon ಅಂದರೆ ಚಮಚ. ಸ್ಕೂಲ್. ಸ್ಕೂಲ್ ಅಂದರೆ ಶಾಲೆ. ನೆಕ್ಸ್ಟ್ ವರ್ಡ್ ಟೀ. ಟೀ ಅಂದರೆ ಚಹಾ. ಕಾಫಿ. ಇದನ್ನು ಕನ್ನಡದಲ್ಲಿ ಕಾಫಿ ಎಂದು ಕರೆಯುತ್ತಾರೆ. ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಅಂದರೆ ಉಪಹಾರ. ಲಂಚ್. ಲಂಚ್ ಅಂದರೆ ಮಧ್ಯಾಹ್ನ ಭೋಜನ. ಡಿನ್ನರ್. ಡಿನ್ನರ್ ಅಂದರೆ ರಾತ್ರಿ ಭೋಜನ. Snack. Next word snack. Snack ಅಂದರೆ ಲಘು ಆಹಾರ. ಸ್ವೀಟ್. ಸ್ವೀಟ್ ಅಂದರೆ ಮಿಠಾಯಿ. ಬಿಟ್ಟರ್ ಕಹಿ ಎಂಬ ಅರ್ಥ ಬರುತ್ತೆ. ಸೋರ್. ಸೋರ್ ಅಂದರೆ ಹುಳಿ. ಹಾಟ್. ಹಾಟ್ ಅಂದರೆ ಬಿಸಿ. Next word orange. Orange ಅಂದರೆ ಕಿತ್ತಳೆ ಹಣ್ಣು. ಗ್ರೇಪ್ಸ್. ಗ್ರೇಪ್ಸ್ ಅಂದರೆ ದ್ರಾಕ್ಷಿ. ವಾಟರ್ ಮೆಲನ್. ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ.
ಪೈನಾಪಲ್, ಪೈನಾಪಲ್ ಅಂದರೆ ಅನಾನಸ್. ಶುಗರ್, ಶುಗರ್ ಅಂದರೆ ಸಕ್ಕರೆ. ಸಾಲ್ಟ್, ಸಾಲ್ಟ್ ಅಂದರೆ ಉಪ್ಪು. ನೆಕ್ಸ್ಟ್ ವರ್ಡ್ ಸ್ಪೈಸ್, ಸ್ಪೈಸ್ ಅಂದರೆ ಮಸಾಲೆ. ಆಯಿಲ್, ಆಯಿಲ್ ಅಂದರೆ ಎಣ್ಣೆ. ವಾಟರ್, ವಾಟರ್ ಅಂದರೆ ನೀರು. ಜ್ಯೂಸ್, ಜ್ಯೂಸ್ ಅಂದರೆ ರಸ. ನೆಕ್ಸ್ಟ್ ವರ್ಡ್ ರಿಸೀವ್, ರಿಸೀವ್ ಅಂದರೆ ಸ್ವೀಕರಿಸು. ಸ್ಟಾರ್ಟ್, ಸ್ಟಾರ್ಟ್ ಅಂದರೆ ಪ್ರಾರಂಭಿಸು. ಪ್ರೇ, ಪ್ರೇ ಅಂದರೆ ಪ್ರಾರ್ಥಿಸು. ನೀಡ್, ನೀಡ್ ಅಂದರೆ ಅವಶ್ಯಕತೆ. ಲಿಸನ್, ಲಿಸನ್ ಅಂದರೆ ಕೇಳು. ಚೂಸ್, ಚೂಸ್ ಅಂದರೆ ಆಯ್ಕೆ ಮಾಡು. ಅಚೀವ್, ಅಚೀವ್ ಅಂದರೆ ಸಾಧಿಸು. ಆರ್ಡರ್, ಆರ್ಡರ್ ಅಂದರೆ ಆಜ್ಞೆ ಮಾಡು. ಥಿಂಕ್, ಥಿಂಕ್ ಅಂದರೆ ಯೋಚಿಸು. ಚಾರ್ಜ್, ಚಾರ್ಜ್ ಅಂದರೆ ಶುಲ್ಕ. Hey friends, thank you so much for watching this video. ಇದೇ ರೀತಿಯ ವಿಡಿಯೋಸ್ ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಶೇರ್ ಮಾಡಿ. ಧನ್ಯವಾದಗಳು.